ವಕ್ಫ್ ಮಂಡಳಿಗೆ ಆದಾಯ ಬೇಕು, ಅಭಿವೃದ್ಧಿ ಬೇಕಾಗಿಲ್ಲ. ಸಂಪರ್ಕಕ್ಕೆ ಸಿಗದೆ ಸ್ಪಂದಿಸದ ವಕ್ಫ್ ಸಿಇಒ ಹಾಗೂ ಜಿಲ್ಲಾ ವಕ್ಫ್ ಅಧಿಕಾರಿ. ಅಮಾವಾಸ್ಯೆಗೆ ಬಂದ ಭಕ್ತಾದಿಗಳು ಮಳೆ ಬಂದ ಕಾರಣ ಪರದಾಡಿದ್ದಾರೆ. ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜ್ರತ್ ಅಮ್ಮಾಜಾನ್ ಬಾಬಾಸಾನ್ ದರ್ಗಾಗೆ ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ದರ್ಶನಕ್ಕೆ ಬರುತ್ತಾರೆ. ಸದರಿ ದರ್ಗಾ ವಕ್ಫ್ ಮಂಡಳಿಯ ಹಿಡಿತದಲ್ಲಿ ನಡೆಯುತ್ತದೆ. ಕೆಲ ದಿನಗಳ ಹಿಂದೆ ರಾಜ್ಯ ವಕ್ಫ್ ಮಂಡಳಿ ದರ್ಗಾ ಸಮಿತಿ ರಚನೆ ಮಾಡಿದ್ದು ಅದು ಹೆಸರಿಗೆ ಮಾತ್ರ. ಯಾಕಂದ್ರೆ ದರ್ಗಾ ಸಮಿತಿ ವಕ್ಫ್ ಮಂಡಳಿಗೆ ಕೇಳಿರುವ ಬೇಡಿಕೆಗಳು ಇದುವರೆಗೂ ಒಂದೂ ಸಹ ಈಡೇರಿಸಲಿಲ್ಲ. ರಾತ್ರಿ ಅಮಾವಾಸ್ಯೆ ಇದ್ದು ದರ್ಗಾಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದು, ರಾತ್ರಿಯಾದ ನಂತರ ಮಳೆಯ ಕಾರಣ ಭಕ್ತಾದಿಗಳಿಗೆ ತಂಗಲು ಜಾಗವಿಲ್ಲದೆ ಪರದಾಡುವಂತಾಯಿತು. ರಾತ್ರಿ ದರ್ಗಾಗೆ ಬಂದಿದ್ದ ಭಕ್ತಾದಿಗಳು ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಲ್ಲಿ ವಿಫಲವಾದ ವಕ್ಫ್ ಮಂಡಳಿಗೆ ಹಿಡಿಶಾಪ ಹಾಕಿ ಸಂಬಂಧಪಟ್ಟ ಅಧಿಕಾರಿಗಳ ಹಾಗೂ ಸಮಿತಿ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಲಕ್ಷಾಂತರ ರು ವಕ್ಫ್ ಮಂಡಳಿಗೆ ದರ್ಗಾದಿಂದ ಆದಾಯ ಹೋಗುತ್ತಿದ್ದರೂ ಅಭಿವೃದ್ಧಿ ಮಾತ್ರ ಶೂನ್ಯ. ಕನಿಷ್ಠ ಪಕ್ಷ ಮಳೆ ಬಂದ್ರೆ ಭಕ್ತಾದಿಗಳಿಗೆ ತಂಗಲು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಸಹ ಇಲ್ಲ ಎಂದು ಭಕ್ತಾದಿಗಳು ದೂರಿದ್ದಾರೆ. ಈ ಕುರಿತು ಮಾಧ್ಯಮದವರು ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್ ಅವರಿಗೆ ಮಾತನಾಡಿದಾಗ ಅವರಿಂದ ಬಂದ ಉತ್ತರವೇನೆಂದರೆ, ರಾಜ್ಯ ವಕ್ಫ್ ಮಂಡಳಿಗೆ ಹಲವು ಬಾರಿ ದರ್ಗಾಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಲಿಖಿತ ರೂಪದಲ್ಲಿ ದೂರುಗಳನ್ನು ನೀಡಿದ್ರು ರಾಜ್ಯ ಹಾಗೂ ಜಿಲ್ಲಾ ವಕ್ಫ್ ಅಧಿಕಾರಿಗಳು ತಲೆಯೇ ಕೆಡಿಸಿಕೊಂಡಿರಲಿಲ್ಲ. ಕಾಟಾಚಾರಕ್ಕಾಗಿ ಸಮಿತಿ ರಚನೆ ಮಾಡಿದ್ದಾರೆ ವಿನಃ ಅಭಿವೃದ್ಧಿಗಾಗಿ ಅಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಪರ್ಕಕ್ಕೆ ಸಿಗದ ರಾಜ್ಯ ವಕ್ಫ್ ಸಿಇಒ ಹಾಗೂ Chikkaballapur ಜಿಲ್ಲಾ ವಕ್ಫ್ ಅಧಿಕಾರಿ. ದರ್ಗಾದಲ್ಲಿ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ರಾಜ್ಯ ವಕ್ಫ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ದೂರವಾಣಿ ಮುಖಾಂತರ ಮಾಧ್ಯಮದವರು ಸಂಪರ್ಕಿಸಿದಾಗ ಅವರು ಉಡಾಫೆ ಉತ್ತರ ನೀಡಿ ಫೋನ್ ಕಟ್ ಮಾಡುವ ಹಲವು ಉದಾಹರಣೆಗಳು ಇವೆ. ಇನ್ನು Chikkaballapur ಜಿಲ್ಲಾ ವಕ್ಫ್ ಅಧಿಕಾರಿ ಯಾರ ಸಂಪರ್ಕಕ್ಕೂ ಸಿಗುತ್ತಿಲ್ಲ. ಪ್ರತಿನಿತ್ಯ ಅವರು ತಮ್ಮ ಮೊಬೈಲ್ ಫೋನ್ ಅನ್ನ ಸ್ವಿಚ್ ಆಫ್ ಮಾಡಿ ಇಟ್ಟಿರುತ್ತಾರೆ. Chikkaballapur ಜಿಲ್ಲಾ ವಕ್ಫ್ ಕಚೇರಿಗೆ ಸಂಪರ್ಕಿಸಿದರೆ ಅವರು ಸಹ ಉಡಾಫೆ ಉತ್ತರ ನೀಡಿ ಸೈಲೆಂಟ್ ಆಗುತ್ತಾರೆ. ಈಗಲಾದರೂ ವಕ್ಫ್ ಮಂಡಳಿಯು ಅಧಿಕಾರಿಗಳು ಇತ್ತ ಗಮನ ಹರಿಸಿ ದರ್ಗಾಗೆ ಬರುವ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಾರಾ ಇಲ್ವೋ ಅಂತ ಕಾದು ನೋಡಬೇಕಾಗಿದೆ.